Food for ಥಾಟ್ಗೆ ಸುಸ್ವಾಗತ. ಮೇ ಒಂದು ಅಥವಾ ಕಾರ್ಮಿಕರ ದಿನ ಎಂದರೇನು? ಅಂತಾರಾಷ್ಟ್ರೀಯ ಕಾರ್ಮಿಕ ದಿನವು ಎಲ್ಲ ಕಾರ್ಮಿಕ ಕಾರ್ಮಿಕ ವರ್ಗಕ್ಕೆ ಜಾಗತಿಕ ವಂದನೆಯಾಗಿದೆ. ಆದರೆ ಮೇ ಒಂದು ಏಕೆ? ನಿಜವಾಗಿ ಏನಾಯಿತು? ಒಂದು ಸಾವಿರ ಎಂಟುನೂರರ ದಶಕದ ಉತ್ತರಾರ್ಧದಲ್ಲಿ ಅಮೆರಿಕನ್ ಕೈಗಾರಿಕಾ ಕಾರ್ಮಿಕರು ದಿನಕ್ಕೆ ಹನ್ನೆರಡರಿಂದ ಹದಿನಾರು ಗಂಟೆಗಳ ಕಾಲ ಕೆಲಸ ಮಾಡುವಂತೆ ಒತ್ತಾಯಿಸಲಾಯಿತು, ಆಗಾಗ್ಗೆ ಅಸುರಕ್ಷಿತ ಪರಿಸ್ಥಿತಿಗಳಲ್ಲಿ ಕಡಿಮೆ ವೇತನಕ್ಕೆ. ಕಾರ್ಮಿಕರು ಪ್ರತಿಭಟನೆ ನಡೆಸಿ ತಮಗೆ ಎಂಟು ಗಂಟೆಗಳ ಕೆಲಸ, ಎಂಟು ಗಂಟೆಗಳ ವಿಶ್ರಾಂತಿ, ಕುಟುಂಬಕ್ಕೆ ಎಂಟು ಗಂಟೆಗಳ ಸರಳ ಹಕ್ಕನ್ನು ಒತ್ತಾಯಿಸಿದರು. ಬಾಂಬ್ ಸ್ಫೋಟಗೊಂಡು ಪೊಲೀಸರು ಗುಂಡು ಹಾರಿಸಿದಾಗ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿತು. ಸ್ಪಷ್ಟ ಪುರಾವೆಗಳಿಲ್ಲದೆಯೇ ಅನೇಕ ನಾಯಕರನ್ನು ಬಂಧಿಸಲಾಯಿತು ಮತ್ತು ಕೆಲವರನ್ನು ಗಲ್ಲಿಗೇರಿಸಲಾಯಿತು. ಇಡೀ ಜಗತ್ತು ವೀಕ್ಷಿಸಿತು ಮತ್ತು ಇಡೀ ಜಗತ್ತು ನೆನಪಿಸಿಕೊಂಡಿತು. ಒಂದು ಸಾವಿರ ಎಂಟುನೂರ ಎಂಬತ್ತೊಂಬತ್ತರ ಹೊತ್ತಿಗೆ ಮೇ ಒಂದು ಅನ್ನು ಅಂತಾರಾಷ್ಟ್ರೀಯ ಕಾರ್ಮಿಕರ ದಿನವೆಂದು ಘೋಷಿಸಲಾಯಿತು. ಭಾರತವು ಮೊದಲ ಬಾರಿಗೆ ಕಾರ್ಮಿಕ ದಿನವನ್ನು ಒಂದು ಸಾವಿರ ಒಂಬೈನೂರ ಇಪ್ಪತ್ಮೂರರಲ್ಲಿ ಚೆನ್ನೈನಲ್ಲಿ ಆಚರಿಸಿತು, ಕಾಮ್ರೇಡ್ ಸಿಂಗಾರವೇಲರ್ ನೇತೃತ್ವದಲ್ಲಿ. ಹಾಗಾಗಿ ಮೇ ಒಂದರಂದು ನೀವು ವಿರಾಮ ತೆಗೆದುಕೊಳ್ಳುವಾಗ ಆ ವಿರಾಮವನ್ನು ಯಾರು ಸಾಧ್ಯಗೊಳಿಸಿದರು ಎಂಬುದನ್ನು ನೆನಪಿಸಿಕೊಳ್ಳಿ. ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ನಮ್ಮ ಜಗತ್ತನ್ನು ನಿರ್ಮಿಸುವ ಕೈಗಳನ್ನು ಗೌರವಿಸೋಣ. ಮಾಹಿತಿಯುಕ್ತ ವಿಷಯಕ್ಕಾಗಿ ಅನುಸರಿಸಿ, ಹಂಚಿಕೊಳ್ಳಿ ಮತ್ತು ಚಂದಾದಾರರಾಗಿ.